ನಮಸ್ತೆ, ನಾನು ನಿಮ್ಮ ಹಲ್ಮಿಡಿ ಪುರುಷೋತ್ತಮ್. ಹಲ್ಮಿಡಿ ಸಂದೇಶ ನ್ಯೂಸ್ಗೆ ಸ್ವಾಗತ. ಹಲ್ಮಿಡಿ ಪಿಕಪ್ ನಾಲೆ ಈ ವರ್ಷದ ಅವಧಿಯಲ್ಲಿ ಶಾಸಕರ ಅನುದಾನದಲ್ಲಿ ಸಣ್ಣ ನೀರಾವರಿ ಇಲಾಖೆಯಿಂದ ಈ ಕಾಮಗಾರಿ ನಡೆದಿರುತ್ತದೆ. ಈ ಕಾಮಗಾರಿಯ ವೆಚ್ಚ ಅರವತ್ತು ಲಕ್ಷ. ಗುತ್ತಿಗೆದಾರರಾದ ಪ್ರಕಾಶ್ ರವರಿಂದ ಈ ಕಾಮಗಾರಿ ನಡೆದಿರುತ್ತದೆ. ಈ ಚಾನಲ್ನ ಉದ್ದ ನಾಲ್ಕು ಅಡಿ, ಅಗಲ ಆರು ಅಡಿ. ಇದು ಐನೂರು ಮೀಟರ್ ಉದ್ದದಲ್ಲಿ ನಡೆದಿರುತ್ತದೆ. ಹೊಸಮನೆಹಳ್ಳಿ ಬಾರ್ಡರ್ ಅಲ್ಲಿಂದ ಹಿಡಿದು ಹಲ್ಮಿಡಿಯ ಈಶ್ವರ ದೇವಸ್ಥಾನದ ಹತ್ತಿರದವರೆಗೆ ಚಾನಲ್ ನಡೆದಿರುತ್ತದೆ. ಇಂದು ಈ ವರ್ಷದ ಮೊದಲನೇ ಮಳೆ ಬಂದ ತಕ್ಷಣವೇ ಈ ಚಾನಲ್ನಲ್ಲಿ ನೀರು ಹರಿಯುತ್ತಿದೆ. ಇದು ಹೊರಟ್ಟಿಯಿಂದ ಆ ಸೇತುವೆಯಿಂದ ಹಿಡಿದು ಮುಂದೆ ಕಾಣುವ ಈಶ್ವರ ದೇವಸ್ಥಾನದ ಕುಂದಲಿವರೆಗೆ ನಡೆದಿರುತ್ತೆ. ಈ ಪಿಕಪ್ ನಾಲೆಯು ಸುಮಾರು ವರ್ಷಗಳಿಂದ ಹಾಳಾಗಿತ್ತು. ರೈತರೇ ತಮ್ಮ ಸ್ವಂತ ಖರ್ಚಿನಲ್ಲಿ ಗ್ರಾಮಸ್ಥರ ಸಹಾಯದಿಂದ
ಹೋಗ್ತೈತೆ ಒಂದು ಮೂರು ನಾಲ್ಕು ಕುಂದ್ಲೆಲ್ಲ ಹೋಗ್ತೈತೆ.
ಯಾರು ಕಟ್ತಾರೆ ಬರ್ತಾರಲ್ಲ.
ಈ ಹೂಳನ್ನು ತೆಗೆದು ಮಾಡುತ್ತಿದ್ದರು.
ಎಲ್ಲಿ?
ಸರ್ಕಾರದ ವತಿಯಿಂದ ಇದೊಂದು ಪೂರ್ಣವಾದ ಕಾಮಗಾರಿಯಾಗಿದೆ. ಮುಂದೆ ಇದೇ ರೀತಿಯಾದ ದೊಡ್ಡಕೆರೆ ಹತ್ರ ಕಾಮಗಾರಿ ಬೈರಾಪುರ ಅಣೆಕಟ್ಟಿನವರೆಗೆ ಬೈರಾಪುರದ ಅಣೆಕಟ್ಟಿನವರೆಗೆ ನಡೆಯಬೇಕಾಗಿದೆ.
ಬೈರಿ. ಈ.
ಮಾನ್ಯ ಶಾಸಕರಾದ ಎಚ್ ಕೆ ಸುರೇಶ್ ಅವರ ಶಾಸಕರು ಗ್ರಾಮಸ್ಥರ ಮನವಿಯಂತೆ ಇದೊಂದು ರೈತ ಪರವಾದ ಕೆಲಸವನ್ನು ಮಾಡಿಸಿದ್ದಕ್ಕಾಗಿ ಧನ್ಯವಾದಗಳು. ಸಣ್ಣ ನೀರಾವರಿ ಇಲಾಖೆಯ ಅಭಿಯಂತರರಾದ ಸುಂದರರಾಜ್ರವರು ಮರೆಯದ ಈ ಗ್ರಾಮಕ್ಕೆ ಮುಂದಿನ ಕಾಮಗಾರಿಯನ್ನು ಮಾಡಿಸಿಕೊಡಬೇಕಾಗಿ ಗ್ರಾಮಸ್ಥರು ಈ ಮೂಲಕ ವಿನಂತಿಸುತ್ತಿದ್ದಾರೆ. ಈ ಮೂಲಕ ನಮ್ಮ ಪತ್ರಿಕೆ ವತಿಯಿಂದ ಗ್ರಾಮದ ಪರವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಈ ಒಂದು ರೈತ ಪರವಾದ ಕಾಮಗಾರಿಗೆ ಗ್ರಾಮಸ್ಥರು ಶ್ಲಾಘಿಸುತ್ತಿದ್ದಾರೆ.